ಈ ಈ ದಿನ ಈ ದಿನ ನಮ್ಮ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಚಿಂತಾಮಣಿ ನಗರ ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಮ್ಮ ನಮ್ಮ ಅಧ್ಯಕ್ಷರಾದ ಜಗನ್ನಾಥ್ ಅವ್ರ ಮೇಲೆ ಬಂದು ಹೀನಾಯವಾಗಿ ಕೀಳು ಮಟ್ಟಕ್ಕೆ ಜೋಕರು ಮತ್ತೆ ಈ ಅವ್ರ ರಿಮೋಟ್ ಕಂಟ್ರೋಲು ಅನ್ನೋ ಮಾತಿಗಿಂತ ನಮಗೆಲ್ಲ ಸದಸ್ಯರಿಗೆಲ್ಲ ಅವಮಾನ ಆಗಿದೆ. ಆದ್ರಿಂದ ಅವ್ರ ಪ್ರ ಪ್ರಕಾರವಾಗಿ ಇವಾಗ ಜೋಕರ್ ಅನ್ನೋರು ಹೀನಾಯವಾಗಿ ಮಾತಾಡ ಮಾತಾಡೋಂಥವ್ರಿಗೂ ಅಭಿವೃದ್ಧಿ ಅನ್ನೋದು ಅವ್ರಿಗೇನು ಅವ್ರ ಗಮನದಲ್ಲೇ ಇರಲ್ಲ. ಜನಗಳಿಗೆ ಏನಾದರೂ ಒಳ್ಳೇದು ಮಾಡಬೇಕು, ರೋಡ್ ಮಾಡಬೇಕು, ರಸ್ತೆ ಮಾಡಬೇಕು, ಹಕ್ಕುಪತ್ರಗಳಿಗೆ ಈ ಖಾತೆಗಳು ಮಾಡಬೇಕು, ನೀರು ಮಾಡಬೇಕು ಅನ್ನೋದು ಅವರ ಹೆಸರಲ್ಲೇ ಬರಲ್ಲ. ಇವಾಗ ಎಲ್ಲಿ ನೋಡಿದ್ರು ಇವಾಗ ಟ್ರಾಫಿಕ್ ಜಾಮು. ಏನು ಆ ಟ್ರಾಫಿಕ್ ಜಾಮ್ ಅಂದರೆ ರೋಡ್ಗಳು ಅಗಿತಾ ಇರೋದು, ರೋಡ್ಗಳು ಹೊಸ ರೋಡ್ಗಳು ಮಾಡ್ತಾ ಇರೋದು. ಅದರಿಂದ ಸಹಿಸದೆ ವಿರೋಧ ಪಕ್ಷದವರು ನಮ್ಮ ಸಚಿವರ ಏನು ಅಭಿವೃದ್ಧಿ ಕೆಲಸ ಆಯಿತೋ ಅದನ್ನು ಸಹಿಸಕ್ಕಾಗ್ತಾ ಇಲ್ಲ ಅವ್ರಿಗೆ. ಇವಾಗ ಕಾಲೋನಿಗಳಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕಾಲೋನಿಯಲ್ಲಿ ರೋಡ್ಗಳಿಲ್ಲ. ಇವಾಗ ಕಾಲೋನಿಯಲ್ಲಿ ರೋಡ್ಗಳಾಗ್ತಾ ಇದೆ. ಜನಸಾಮಾನ್ಯರು ಇವಾಗ ಚೆನ್ನಾಗಿ ಜೀವನ ಮಾಡ್ಕೊಳ್ಳೋಕೆ ಒಂದು ಒಂದು ಸಮಯ ಬಂದಿದೆ. ಆ ಸಂದ ಸಮಯ ಬಂದಂಥ ಸಂದರ್ಭದಲ್ಲಿ ಸಚಿವರಾದ ಎಂ ಸಿ ಸುಧಾಕರ್ ಅಣ್ಣನವರ ಮಾರ್ಗದರ್ಶನದಂತೆ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಅದ್ರ ಪ್ರಕಾರವಾಗಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಹಲವಾರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹಲವಾರು ಘಟನೆಗಳು ನಡೆದು, ಏನು ಅಜೆಂಡಾ ಅರ್ಧ ಹಾಕಿರೋ ಬಗ್ಗೆ ಮತ್ತೆ ಅಧ್ಯಕ್ಷರ ಮೇಲೆ ಏಕಾಏಕಿ ಬೀಳೋ ಮಟ್ಟದಲ್ಲಿ ಬರುವಂತ ಆ ಸಂದರ್ಭ, ಈ ದೌರ್ಜನ್ಯ ದಬ್ಬಾಳಿಕೆಗಳೆಲ್ಲ ಇವತ್ತೇನು ನೋಡ್ತಾ ಇದ್ದೀರಾ. ಜನರು ಇವತ್ತು ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಗಮನ ಇದೆ ಜನರಿಗೆ, ಯಾರು ಅಭಿವೃದ್ಧಿ ಮಾಡ್ತಾರೆ ಏನಂತ. ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಿಲ್ಲ, ಇವಾಗ ಯಾಕೆ ಆಗ್ತಾ ಇದೆ ಅಭಿವೃದ್ಧಿ? ಅದು ಅಭಿವೃದ್ಧಿ ಅನ್ನೋದು ಮನಸ್ಸಲ್ಲಿರ್ಬೇಕು. ಆ ಮನಸ್ಸಲ್ಲಿ ಬಂದಾಗ ನಮ್ಮ ಅಧ್ಯಕ್ಷರಂತವರು ಇವತ್ತು ಯಾವುದೇ ವಿಚಾರಕ್ಕೆ ಬಂದ್ರು ಸಹ ಅವರು ಒಂದು ಒಳ್ಳೆಯ ಕಾರ್ಯಕ್ಕೆ ರೂಪಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಬಿಟ್ರೆ ಅವ್ರ ಮೇಲೆ ವಿನಾಕಾರಣ ರಿಮೋಟ್ ಕಂಟ್ರೋಲು, ಅವರು ಜೋಕರು ಅನ್ನೋ ಮಾತುಗಳೆಲ್ಲ ಯಾಕೆ? ಇವಾಗ ಅಧ್ಯಕ್ಷರಿಗೆ ಆ ಗೌರವ ಏನಿದೆ? ಇವಾಗ ನೀವು ಅಜೆಂಡಾ ಅರ್ಧ ಹಾಕಿದ್ದೀರಾ, ಸಂವಿಧಾನದಲ್ಲಿರೋ ಒಂದು ಪಾಯಿಂಟೇ ಅಜೆಂಡಾ. ಆ ಅಜೆಂಡಾನ ಅರ್ಧ ಹಾಕಿದ್ರೇನು, ಸಂವಿಧಾನ ಅರ್ಧ ಹಾಕಿದ್ರೇನು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ದಂಗೆ ತಾನೆ ನೀವು ಗೆದ್ದಿರೋದು ಸಹ ಆ ಅಂಬೇಡ್ಕರ್ ಅವರ ಮೀಸಲಾತಿಯಲ್ಲೇ ನೀವು ಗೆದ್ದಿರೋದು. ಅದ್ರ ಪ್ರಕಾರವಾಗಿ ಈಗೇನು ಒಂದು ಮಾತು ನಾವು ಹೇಳ್ತಾ ಇದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಭಿವೃದ್ಧಿ ಅನ್ನೋದು ನಮ್ಮ ಚಿಂತಾಮಣಿ ನಗರದಲ್ಲಿ ಮತ್ತು ತಾಲ್ಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ಇವತ್ತು ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರ ಹಾದಿಯಲ್ಲಿ ಇಡೀ ನಮ್ಮ ಕರ್ನಾಟಕ ಒಪ್ಪಿಗೆ ಆಗಿದೆ. ಕರ್ನಾಟಕದಲ್ಲಿರುವ ಸಚಿವರು ಎಲ್ಲರೂ ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಈ ವಿರೋಧ ಪಕ್ಷದವರಿಗೆ ಅಭಿವೃದ್ಧಿ ಅನ್ನೋದು ತಡ್ಸಕ್ ಆಗ್ತಾ ಇಲ್ಲ ಅವ್ರಿಗೆ. ಅದ್ರ ಪ್ರಕಾರವಾಗಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ಇವಾಗ ಆನೆ ಮುಂದೆ ಹೋಗ್ತಾ ಇರುತ್ತೆ, ಹಿಂದ್ಗಡೆ ಏನೋ ಬೊಗಳ್ತಾ ಇರುತ್ತೆ, ಆನೆ ಹೋಗೋದು ನಿಲ್ಸುತ್ತಾ ಅಂತ ಅವರು ನಮ್ಮ ಸಚಿವರು ಆನೆ ಇದ್ದಂಗೆ ಅವ್ರ ಪ್ರಕಾರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಪರವಾಗಿ ನಾವಾಗ್ಲಿ, ನಮ್ಮ ಅಧ್ಯಕ್ಷರಾಗ್ಲಿ, ನಮ್ಮ ಸದಸ್ಯರಾಗ್ಲಿ, ಪ್ರತಿಯೊಬ್ಬರು ಅವರ ಅಭಿವೃದ್ಧಿ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಈ ದಿನ ನಾವು ಮಾತಾಡೋಕ್ಕೆ.